ಬೆಟ್ಟದ ಮಲ್ಲೇಶ್ವರ ಯಾವ ದಿಕ್ಕಿಗೆ ನೋಡ್ತಾವಳು ಇವಳು? ನಾನು ಇಲ್ಲಿದ್ದೀನಿ.
ನಾನು ಅಲ್ಲೇ ನೋಡ್ತಾ ಇದ್ದೀನಿ.
ಸಿನಿಮಾ ಅರ್ಥ ಮಾಡಿಕೊಂಡು ತುಂಬ ಹೆಚ್ಚಿಗೆ ಸಿನಿಮಾ ನೋಡೋರೇ ಆ ಮಾತು ನನಗೆ ಹೇಳಿದ್ದು, ಇದು ಇನ್ನೊಂದು Su From So ಆಗುತ್ತೆ, ತುಂಬ ಚೆನ್ನಾಗಿ ಮಾಡಿದ್ರ.
ಹಾಂ ಹಾಂ. ಓಕೆ. ಆ ಟ್ರೈಲರ್ ಕಟ್ಟಲ್ಲಿ ಒಂದು ಸ್ಟಾರ್ಟಿಂಗೇ ಒಂದು ಬರುತ್ತೆ, ಬಲಕ್ಕೆ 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 ಅನ್ನುವಾಗ ಹಿಂಗೆ ಎಡಕ್ಕೆ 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 ಹೋಗ್ತಾ ಇರುತ್ತೆ. ಅದು ಏನ್ ಚೆನ್ನಾಗಿದೆ ಅಂದ್ರೆ,
ಶರ್ಟ್ ಸರ್ ಮಾಡ್ಕೊ, ಸ್ವಲ್ಪ ಲೆಫ್ಟ್ ಬಾ, left left left, straight right, ಸ್ವಲ್ಪ ನಗು, ಸ್ಮೈಲ್.
ಒಂದು ಪೆಗ್ ಹಾಕಿ ಸರ್. ಏ ಸರ್ ಬೇಡ ಸರ್, ಬೆಳಗ್ಗೆ ಶೂಟಿಂಗ್ ಇದೆ ಸರ್, ಮತ್ತು ಸಮಸ್ಯೆ ಆಗೋದು ಬೇಡ ಸರ್.
ಹಾಂ
ಏನಾಗಲ್ಲ ತಗೊಳ್ಳಿ ಸರ್, ಕುಡಿ.
ಹಾಂ.
ಒಂದು ಪೆಗ್ ಹೊಡೆದೆ. ಅದು ಇಷ್ಟಾಗಲ ಗ್ಯಾಪ್ ಇರುತ್ತೆ ಗೊತ್ತಾ ಸರ್, ಕೈ ಇಲ್ಲಿಗೆ ಹೋಗೋದೇ ಇಲ್ಲ, ಈ ತುದಿಗೆ ನಿಂತ್ಕೊಳತ್ತದು, ಈ ಬೆರಳಲ್ಲಿ ಹಿಂಗೆ ಅನ್ಬೇಕು ಅಷ್ಟೇನೆ.
ಹೋಗೋದಿಲ್ಲ.
ಮಚ್ಚ ನೀನು ಏನು ಹೇಳ್ತಾ ಇದೀಯ ಗೊತ್ತಾ, ಅಲ್ಲ ಈಗ ಹೊಟ್ಟೆ ತುಂಬ ಊಟ ತಿಂದು ಮಲಗಿದ್ದೀನಿ, ನೀನು ಯಾಕೋ ಉಪವಾಸ ಹಾಕಂಗೆ ಕಾಣ್ತಾ ಇದೀಯಾ, ಹೀರೋ ಬೇರೆ ಅಂದ್ಬಿಟ್ಟು.
ಓಕೆ.
ನಾವು ಸತ್ ಮನೇಲಿ ಒಬ್ಬನ ಮಲಗಿಸಿರ್ತೀವಿ ಗೊತ್ತಾ, ಅವ್ನಿಗೆ ಎಣ್ಣೆ ಕೊಡಿಸಿದ್ರೆ ಮಾತ್ರ ಮಲಗೋದು, ಇಲ್ಲಾಂದ್ರೆ ಎದ್ದು ಕೂತ್ ಬಿಡ್ತಾನೆ.
ಹಾಂ ಹಾಂ.
ಏನು ಸರ್ ನೀವು ಕುಡಿಸ್ಬಿಟ್ರು ಮಜಾ ತಗೊಳ್ತಿದ್ರೆ ಏನು ನನ್ನ ಡ್ಯಾನ್ಸ್ ಮಾಡಿಸ್ತಾ ಇದ್ರಲ್ಲ ಅಂತ. ಯಾವ್ದ್ರಕ್ಕೆ ಎಷ್ಟೆಷ್ಟು ರೇಟ್ ಇದೆ ಅಂತ ಗೊತ್ತಿರಲಿಲ್ಲ, ಬಟ್ ಇಲ್ಲಿ ಪ್ರತಿಯೊಂದು ನಾನು ನೋಡ್ತಿದ್ನಲ್ಲ, ಇದು ಒಂದು ಹೊಸತನ ಇತ್ತು.
ಹ್ಮ್. ಓಕೆ
ರಾತ್ರಿ ಕುಡಿಸಿ ಪ್ರಾಕ್ಟೀಸ್ ಮಾಡಿ ಬೆಳಿಗ್ಗೆ ಹೋಗಿ ಶೂಟಿಂಗ್ ಮಾಡೋರು. ಈ ಶಾಟಿಂಗ್ ಹೋಗಿ ಅವ್ನಿಗೆ ಬರೋಷ್ಟರಲ್ಲಿ ಒಂದು ಕೆಮ್ಮೋನು, ಇಲ್ಲಾಂದ್ರೆ ಎದ್ದು ಕೂತ್ಬಿಡೋನು. 35 ಡೇಸಲ್ಲಿ ಶೂಟ್ ಮುಗಿಸಿದೀವಿ, ಒಂದೇ ಶೆಡ್ಯೂಲು, ನೋ ಬ್ರೇಕ್.
ಓಕೆ. ಓಕೆ,
ಹಿಂಗೆ ಹೋದ್ವಿ, ಶೂಟಿಂಗ್ ಮುಗಿಸ್ಕೊಂಡು ಬಂದ್ವಿ.
ಬಂದ್ಬಿಟ್ರಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನನ್ನ ಬದುಕು ಇವತ್ತು ಇಲ್ಲಿವರೆಗೂ ಬಂದಿದೆ.
ಓಕೆ. ಹಾಂ ಹಾಂ.
40-45 ಸಿನಿಮಾಗಳು ಇವಾಗ ಆಗಿದೆ ಸರ್.
ಓಕೆ, ಮದುವೆ?
ಹಾಂ, ಮದುವೆ ಆಗಿದ್ದೀನಿ.
ಓಕೆ
ನಾನು ಮದುವೆ ವಿಚಾರದಲ್ಲೂ ಬಂದರೆ ನಾನು ಹೇಳ್ತಿರ್ತೀನಿ, ನಾನು ಹೆಣ್ಣು ನೋಡೋಕ್ಕೂ ಹೋಗಿಲ್ಲ ಸರ್, ಆ ಎಕ್ಸ್ಪೀರಿಯನ್ಸೇ ಇಲ್ಲ.
ಓಕೆ ಓಕೆ.
ನಮ್ಮ ಅಕ್ಕನ ಮಗಳನ್ನೇ ಮದುವೆ ಆಗಿರೋದು.
ಯಾವಾಗ ಆಗಿದ್ದದು? ಬಿಫೋರ್ ಸಿನಿಮಾ ರೀಸೆಂಟ್?
ಇಲ್ಲ ಇಲ್ಲ ಸರ್, ಇಲ್ಲ, ಈ 2 ಇಯರ್ ಆಯಿತು ಸರ್ ನಮ್ಮ ಮದುವೆ, 2-2.5 ಇಯರ್.
ಓಹೋ ಹೋ, ಅಕ್ಕನ ಮಗಳನ್ನೇ ಮದುವೆ ಆಗಿದ್ದು.
ಎಸ್, 2 ವರ್ಷ. ಎಸ್.
Okay okay.
ಇನ್ನೊಂದು ವಿಪರ್ಯಾಸ, ನಾಳೆ ಮದುವೆ ಅಂದರೆ ಇವತ್ತು ಹೋಗಿದ್ದೀನಿ ನಾನು ತಾಳಿ ಕಟ್ಟೋಕ್ಕೆ, ಅಷ್ಟೊಂದು ಬ್ಯುಸಿ ಇದ್ದೆ.
ಹೌದಾ? ಎಸ್ ಎಸ್ ಎಸ್, ಖಂಡಿತ. ಅದಕ್ಕೆ ಹೇಳಿದ್ದು, ಬಹುಶಃ ಅವ್ರು ತುಂಬಾ ಬ್ಯುಸಿ ಇದ್ದಾರೆ, ಸಿಗಲ್ಲ ಅಂತ ನಮ್ಗೆ ಆ ಟೈಮಲ್ಲಿ ಅದಕ್ಕೆ ಹೇಳಿದ್ದು. ಈಗ ರೈಟ್ ನಾವು ಹೆಂಗಿದೆ ಸರ್? ಈಗ ತುಂಬಾ ಕೆಲಸಗಳಿದೆಯಾ ಹೇಗೆ?
ಹಾಂ, ಎಸ್, ಇವಾಗಲೂ ಪ್ರೆಸೆಂಟ್ 10 ಸಿನಿಮಾ ಶೂಟಿಂಗ್ ನಡೀತಾ ಇದೆ.
ಓಕೆ
ಡಿಸ್ಕಷನಲ್ಲಿ ತುಂಬ ಸಿನಿಮಾಗಳಿದೆ.
ಓಕೆ.
ಒಳ್ಳೊಳ್ಳೆ ಪ್ರಾಜೆಕ್ಟು ದೊಡ್ಡ ದೊಡ್ಡವ್ರ ಜೊತೆಗೆ ಮಾಡ್ತಾ ಇದ್ದೀನಿ. ಅದರಲ್ಲಿ ಲಾಸ್ಟ್ ಒಂದು ಇಂಟರ್ವ್ಯೂ ಎಲ್ಲೋ ಹೇಳಿದ್ದೆ, ಸುದೀಪ್ ಸರ್ ಜೊತೆ K47 ಅಂದರೆ ಮಾರ್ಕಲ್ಲಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ. ವಾ ವಾ ವಾ, ಸೂಪರ್.
ಎಸ್ <laughs>
ಇದು ಅದಕ್ಕಿಂತ ದೊಡ್ಡದು ಇನ್ನೇನು ಬೇಕಲ್ವಾ? ಈಗ Arasayyana Prema Prasanga ಒಂದು ಲೆವೆಲ್ಗೆ ಸೌಂಡ್ ಮಾಡ್ತಾ ಇದೆ.
ಎಸ್,
ಸೊ ರಿಲೀಸ್ಗೂ ರೆಡಿ ಇದೆ. ಈ ಸಿನಿಮಾ ನೀವೆಲ್ಲ ಒಟ್ಟಾಗಿ ಮಾಡ್ತಾ ಇರೋದು ಅಂದರೆ ನಿಮ್ದು ಒಂದು ಬ್ಯಾಚ್ನವರೇ, ಪ್ರೊಡ್ಯೂಸರು, ಡೈರೆಕ್ಟ್ರು, ನೀವು ಎಲ್ಲ ಇದಾಗಿದ್ದು.
ಹೌದು. ಎಸ್,
ಎಲ್ಲ ಒಂದು ಕಡೆ ಇದಕ್ಕೆ ಬೇರೆ ಯಾರೋ ಆಗಬೇಕಾಗಿತ್ತು, ಸಡನ್ನಾಗಿ ನೀವು ಅಂತ ಹೇಳಿದಾಗ ಸರಪ್ ಅಂತ ಎದ್ದು ಕೂತ್ಕೊಂಡೆ ನಾನು ಅಂತ ಹೇಳೋದನ್ನ ಕೇಳಿಸ್ಕೊಂಡಿದ್ದೆ.
ಹೌದು ಹೌದು.
ಇದು ಹೆಂಗೆ, ಇದು ಸೆಟ್ಟೇರಿದ್ದು ಹೆಂಗೆ ಈ ಸಿನಿಮಾ ಅಂತ?
ನಾವೆಲ್ಲ ಬ್ಯಾಚ್ಮೆಂಟ್ ಆಗಿದ್ವಿ. ರಾಜೇಶ್ ಅಣ್ಣ ನಾನು ಒಂದೇ ಮನೇಲಿ ಇದ್ದಿದ್ದು, ನಿಮಗೆ ಗೊತ್ತಿರೋ ವಿಷಯ.
ಹೌದು, ಹಾಂ, ಕರೆಕ್ಟ್.
ಅದೇ ಅವ್ರ ಮನೇಲೇ ನಾನು ಇದ್ದಿದ್ದಲ್ವಾ.
ಹಾಂ.
ಈ ದೀಪು ನಮ್ಮ ನಿರ್ದೇಶಕರು ಬೇರೆ ಕಡೆ ಇದ್ದರು.
ಹ್ಞೂ
ಒಂದಿನ ಫೋನ್ ಮಾಡಿ ಮಹಾಂತೇಶ ಭೇಟಿ ಮಾಡ್ಬೇಕಂದ. ಆಲ್ರೆಡಿ ಕೋರ್ಸ್ ಮುಗಿದು ಸುಮಾರು ದಿನ ಆಗಿತ್ತು, ಒಂದು 1-1.5 ಇಯರ್ ಆಗಿತ್ತು ಕೋರ್ಸ್ ಮುಗಿದು.
ಹ್ಞೂ
ಫೋನ್ ಮಾಡಿದೆ, ಮಗ ಸ್ವಲ್ಪ ಭೇಟಿ ಮಾಡ್ಬೇಕಂತ ಬಾ ಅಂತಂದೆ.
ಹ್ಞೂ
ಬಂದು ಈ ಥರ ಒಂದು ಕತೆ ಬರ್ಕೊಂಡಿದ್ದೀನಿ, ಆ ಸಿನಿಮಾ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಎಲ್ಲರೂ ಸೇರಿ ಮಾಡೋಣ ಅಂತಂದು. ಸರಿ ಮಚ್ಚ, ಒಂದು ಸರಿ ಕತೆ ಹೇಳು ಅಂತಂದೆ.
ಹ್ಞೂ ಹ್ಞೂ
ಕತೆ ಎಲ್ಲ ಹೇಳಿದೆ. ನನಗೆ ಭಾಳ ಇಷ್ಟ ಆಯ್ತು, ಕತೆ ಇಷ್ಟ ಆಯ್ತು, ನನಗೆ ಸೋಲ್ ಇಷ್ಟ ಆಯಿತು, ಒಳಗಡೆ ಇರೋ ಸೋಲ್ ಇಷ್ಟ ಆಯಿತು.
ಓಕೆ ಓಕೆ
ಆಯ್ತಂತ ನಾನು ಮತ್ತೆ ಹೆಂಗೆ ಮಾಡೋದು ನೆಕ್ಸ್ಟು? ಅಲ್ಲ, ಅದೇ ರಾಜೇಶ್ ಅವ್ರು ಪ್ರೊಡ್ಯೂಸ್ ಮಾಡ್ತಾರಲ್ಲ, ಹೋಗಿ ಒಂದು ಸಾರಿ ಕೇಳೋಣ. ಓ ಹೌದಾ ಮಗ, ಬಾ ಹೋಗೋಣ, ಕರ್ಕೊಂಡು ಹೋಗ್ತೀನಿ, ಕತೆ ಚೆನ್ನಾಗಿದೆ, ಎಲ್ಲರೂ ಸೇರಿ ಪ್ರಯತ್ನ ಪಡೋಣ, ನಮ್ಮದೊಂದು ಟೀಮ್ ಫಾರ್ಮ್ ಮಾಡ್ಕೊಂಡು ಏನೋ ಒಂದು ಪ್ರಯತ್ನ ಪಡೋಣ ಅಂತ ಸುಮ್ಮನೆ ರಾಜೇಶ್ ಅವ್ರ ಹತ್ರ ಕತೆ ತೊಗೊಂಡೋಗಿ ಅವ್ರ ಆಫೀಸಲ್ಲಿ ಕೂತ್ವಿ, ಕತೆ ಹೇಳ್ದ.
ಓಕೆ. ಹ್ಞೂ ಹ್ಞೂ
ರಾಜೇಶ್ ಅವ್ರಿಗೆ ಭಾಳ ಕತೆ ಇಷ್ಟ ಆಗೋಯ್ತು.
ಓಕೆ ಓಕೆ
ಸರಿ ಆಯಿತು, ಮಾಡೋಣ ಎಲ್ಲರೂ ಸೇರಿಕೊಂಡು ಅಂತ.
ಹ್ಞೂ
ಆವಾಗ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ನಾನು ಈಗ ಆಲ್ರೆಡಿ ಒಂದಿಷ್ಟು ಸಿನಿಮಾ ಮಾಡಿದ್ದೆ, ಒಂದಿಷ್ಟು ಸಂಪರ್ಕಗಳು ಬೆಳೆದಿತ್ತು, ಕಲಾವಿದ್ರದ್ದಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಮತ್ತೊಂದು ಒಬ್ಬೊಬ್ರದ್ದು ಎಲ್ಲರೂ ಪರಿಚಯ ಇತ್ತಲ್ಲ.
ಓಕೆ ಓಕೆ. ಹ್ಞೂ
ಮಗ ಯಾವ ಪತ್ರಕ್ಕೆ ಯಾರನ್ನ ಹಾಕ್ಕೊಳ್ಳೋಣ, ನೀನು ಹೇಳು, ಬೇಕಿದ್ರೆ ಅವ್ರ ನಂಬರ್ ಕಲೆಕ್ಟ್ ಮಾಡಿ. ಇಲ್ಲ ಇಲ್ಲ, ಇದ್ರ ಬಿಫೋರ್ ಹೀರೋ ವಿಷಯಕ್ಕೆ, ಹಾಂ ಈ ಲೀಡ್ ಯಾರು ಹೇಳು ಮಗ, ಯಾರಾದರೂ ಹೇಳು, ನಾನು ಹೋಗಿ ಸಿಟ್ಟಿಂಗ್ ಹಾಕಿಸ್ತೀನಿ, ನೀ ಅವ್ರ ಕತೆ ಹೇಳುವಂತೆ, ನಾನು ಯಾರಿಗಾದ್ರೂ ಫೋನ್ ಮಾಡ್ತೀನಿ, ಹೆಂಗಾದ್ರೂ ಮಾಡಿ ನಿನ್ನ ಕತೆ ಹೇಳೋಕ್ಕೆ ಕೂರಿಸ್ತೀನಿ.
ಹ್ಞೂ ಹ್ಞೂ ನೀವು ಅಂತ ಡಿಸೈಡ್ ಆಗಿರಲಿಲ್ಲ.
ಇಲ್ಲ ಇಲ್ಲ, ಬೇರೆದವ್ರು ಇದ್ದರು ಸರ್.
ಹಾಂ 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 ಹಾಂ
ಹಿಂಗಾಗಿ ಪ್ಲ್ಯಾನ್ ಮಾಡಿದ್ವಿ.
ಹಾಂ
ಅದಾದಮೇಲೆ ಅವನು ಒಂದು 2-3 ಆಪ್ಷನ್, ಹಿಂಗೆ ಹೋಗೋಣ ಹಂಗೆ ಹೋಗೋಣ ಆ ಥರ ಎಲ್ಲ ನಡೆದಿತ್ತು.
ಹ್ಞೂ
ಇನ್ನೂ ಹೀರೋ ಸೆಲೆಕ್ಟ್ ಆಗಿರಲಿಲ್ಲ.
ಹಾಂ
ಒಂದಿನ ನಾನು ಮಧ್ಯಾಹ್ನ ಸರಿಯಾಗಿ ತಿಂದು ಸೋಫಾದ ಮೇಲೆ ಮಲಗಿದ್ದೆ.
ಹ್ಞೂ ಓಕೆ.
ಆವಾಗ ಇನ್ನೂ ಬ್ಯಾಚುಲರ್ಸ್ ಮಲಗಿದ್ದೆ. ಅವನೊಂದು 6, 6:30 ಆಗಿತ್ತು. ಅವನು ರಾಯರ್ ಭಕ್ತ ಆ್ಯಕ್ಚುಲಿ.
ಹಾಂ ಹಾಂ
ದೇವಸ್ಥಾನಕ್ಕೆ ಹೋಗಿ ಒಳಗಡೆ ಬಂದ, ಮಲಗಿದ್ದೆ. ಮಂತೇಶ ಮಂತೇಶ ಅಂದ. ಹಾಂ ಹೇಳೋ ಮಚ್ಚ ಅಂತ ನಿಧಾನಕ್ಕೆ ಹಿಂಗೆ ಎದ್ದು ಹಿಂಗೆ ತಿರುಗಿದೆ. ಏನೋ ಮಚ್ಚ ಅಂದೆ. ಇಲ್ಲ ಮಚ್ಚ, ನಾನು ಸಿನಿಮಾ ಹೀರೋ ಸಿಕ್ಕ ಅಂತಂದ.
ಹ್ಞೂ ಹ್ಞೂ
ಹೌದಾ, ಸೂಪರ್ ಮಚ್ಚ, ಯಾರು ಅಂತ ಹಿಂಗೆ ಇದ್ದೀನಿ ನಾನು.
ಹ್ಞೂ
ಯಾರು ಮಚ್ಚ ಅಂತ. ಇಲ್ಲ ನೀನೇ ಮಾಡು, ಭಾರಿ ಚೆನ್ನಾಗಿರುತ್ತೆ ಅಂದ. ರಪ್ಪಂತ ಎದ್ಕೊಂತೆ. ಮಚ್ಚ ನೀನು ಏನು ಹೇಳ್ತಾ ಇದೀಯ ಗೊತ್ತಾ, ಅಲ್ಲ ಈಗ ಹೊಟ್ಟೆ ತುಂಬ ಊಟ ತಿಂದು ಮಲಗಿದ್ದೀನಿ, ನೀನು ಯಾಕೋ ಉಪವಾಸ ಹಾಕಂಗೆ ಕಾಣ್ತಾ ಇದೀಯಾ, ಹೀರೋ ಬೇರೆ ಅಂದ್ಬಿಟ್ಟು.
<laughs> ಓಕೆ. ಹಾಂ
ಬೇಡ ಮಚ್ಚ, ಈಗ ಸಪೋರ್ಟಿಂಗ್ ರೋಲ್ ತುಂಬ ಬ್ಯುಸಿ ಇದ್ದೀನಿ, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿದ್ದೀನಿ, ಬೇಡ ಬೇಡ ಅಂತ ಅಂದೆ. ಅದಾದಮೇಲೆ ಅವ್ನು ಕನ್ವಿನ್ಸ್ ಮಾಡ್ದೆ, ಇದು ಕತೆನೇ ಹೀರೋ ಆಗಿರೋದ್ರಿಂದ ನಿನಗೇನು ಎಫೆಕ್ಟ್ ಆಗಲ್ಲ ಆ ಥರ ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡ್ದೆ.
ಹಾಂ
ನನಗೂ ನಮ್ಮದೇ ಒಂದು ತಂಡ ಕಟ್ಕೊಂಡು ಸಿನಿಮಾ ಮಾಡೋದು ಒಂದು ಹೊಸತನ ಇರುತ್ತೆ, ನಮ್ಮದೇ ಒಂದು ಟೀಮ್ ಫಾರ್ಮ್ ಆದಮೇಲೆ ಇಲ್ಲೇ ಬೇರೆ ಬೇರೆ ಸಿನಿಮಾಗಳು ಮಾಡ್ಬೋದಲ್ಲ ಅನ್ನೋ ಒಂದು ಯೋಚನೆನೂ ಬಂತು.
ಹ್ಞೂ ಹ್ಞೂ
ಮತ್ತೆ ನಾನು ಇನ್ನೂ ಒಪ್ಕೊಂಡಿರಲಿಲ್ಲ. ಮತ್ತೆ ಸ್ವಲ್ಪ ಎಲ್ಲ ಸೇರಿ ಏರಿ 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 ಸರಿ ಡನ್, ನೀವೆಲ್ಲ ಹೇಳ್ತಿದ್ರೆ ನಾನು ಮಾಡ್ತೀನಿ ಅಂಥೇಳಿ ನಾನೇ ಫೈನಲ್ ಡಿಸೈಡ್ ಆದೆ ಮಾಡೋಣ ಅಂತ.
ಹಾಂ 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 ಹಾಂ
ಅದಾದ್ಮೇಲೆ ಸಪೋರ್ಟಿಂಗ್ ರೋಲ್ ಹುಡುಕ್ತಾ ಹೋದ್ವಿ.
ಹಾಂ
ಒಬ್ರೊಬ್ರನ್ನೇ ಒಬ್ಬೊಬ್ರನ್ನೇ ಕಾಂಟ್ಯಾಕ್ಟು ನನ್ನ ಕಡೆಯಿಂದನೇ ಎಲ್ಲರನ್ನೂ ಸೇರಿಸಿದೆ. ತಂಡ ಆಯಿತು, DOP, ಆ ಡೈರೆಕ್ಟ್ರು, ಅವರು ಇವರು ಎಲ್ಲ ಜೆಲ್ಲಾದ್ವಿ.
ಓಕೆ. ಹ್ಞೂ ಹ್ಞೂ PD Satish ಅವರು ಇವರು ಎಲ್ಲ ಇದ್ದಾರಲ್ಲ, PD Satish.
gel ಆದಮೇಲೆ ಹಾಂ ಹಾಂ PD Satish, Raghuraman Koppa, Vijay Chendur, Hanumakka ಅಂತ ಒಬ್ರು.
ಹಾಂ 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 ನಮಗೆ ಅದ್ರ ಟ್ರೈಲರ್ ನೋಡಿದಾಗ ಇತ್ತೀಚೆಗೆ ನಾವು Su From So ಸಿಕ್ಕಾಪಟ್ಟೆ ಹಿಟ್ ಆಯಿತು, ಅದನ್ನ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ.
ಹ್ಞೂ
ಎಲ್ಲ ಮನೆ ಮಂದಿ ಎಲ್ಲ ಚಿತ್ರಮಂದಿರಕ್ಕೆ ಹೋಗ್ಬಿಟ್ರು. ಬಹುಶಃ ನನಗೆ ಈ ಸಿನಿಮಾ ಹಂಗೆ ಎಂಜಾಯ್ ಮಾಡಿಸ್ಬೋದು ಪ್ರೇಕ್ಷಕರನ್ನ ಅಂತ ಅನ್ಸುತ್ತೆ.
ಇಲ್ಲ, ನೀವು ಫಸ್ಟಿಗೆ ಆ ಮಾತು ಹೇಳಿದಾಗ ನನ್ಗೆ ಸೇಮ್ ಇದೇ ಥರ ಏನಿಲ್ಲ ಅಂದ್ರೆ ಒಂದು 30-35 ಜನ ನನಗೆ ಹೇಳಿರೋದು.
ಹಾಂ ಹಾಂ ವಾ ವಾ, ಗ್ರೇಟ್.
ಅದು ತುಂಬ ಸಿನಿಮಾ ಅರ್ಥ ಮಾಡಿಕೊಂಡು ತುಂಬ ಹೆಚ್ಚಿಗೆ ಸಿನಿಮಾ ನೋಡೋರೇ ಆ ಮಾತು ನನಗೆ ಹೇಳಿದ್ದು. ಇದು ಇನ್ನೊಂದು Su From So ಆಗುತ್ತೆ, ತುಂಬ ಚೆನ್ನಾಗಿ ಮಾಡಿದ್ರ ಎಲ್ಲ.
ಹಾಂ ಹಾಂ ಓಕೆ. ಹಾಂ
ನನಗೇನಂದ್ರೆ ಕೆಲಸ ಮಾಡುವಾಗ ಏನು ಮಾಡಿರ್ತೀನಿ ಗೊತ್ತಿಲ್ಲ, ಆ ಮೂಡಲ್ಲಿ ನಾನು ಕೆಲಸ ಮಾಡಿರ್ತೀನಿ.
ಓಕೆ
ಕೊನೆಗೆ ಅವರೆಲ್ಲ ಹೊಗಳ್ತಾರಲ್ಲ, ನಾನು ಹಂಗೆಲ್ಲ ಮಾಡಿದ್ದೀನ, ಒಬ್ರೊಬ್ರು ಹೆಂಗೆಂಗೋ ಹೊಗಳ್ತಿರ್ತಾರೆ ಸರ್ ನನಗೆ.
<laughs> ಓಕೆ.
ಅದನ್ನ ಅಂದರೆ ಒಂದಿಷ್ಟು ತುಂಬ ಖುಷಿಯಾದ ಒಂದಿಷ್ಟು ವರ್ಡ್ ಬರುತ್ತೆ ಗೊತ್ತಾ, ಅವನ್ನೆಲ್ಲ ಬಳಸ್ಕೊಂಡು ಅವ್ರು ಹೇಳೋಕ್ಕಾಗಲ್ಲ ಸೆನ್ಸರು.
ಹೌದು ಹೌದು <laughs> ಹೌದು, ಕರೆಕ್ಟ್.
ಹಂಗೆ ಮಾಡಿದ್ರ ಸರ್ ಅಮ್ಮನ್ ಏನು ಸರ್ ನಿಮ್ಮ ಆ್ಯಕ್ಟಿಂಗ್.
ಹಾಂ <laughs> ನಿಜ. ಆ ಟ್ರೈಲರ್ ಕಟ್ಟಲ್ಲಿ ಒಂದು ಸ್ಟಾರ್ಟಿಂಗೇ ಒಂದು ಬರುತ್ತೆ, ಬಲಕ್ಕೆ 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 ಅನ್ನುವಾಗ ಹಿಂಗೆ ಎಡಕ್ಕೆ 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 ಹೋಗ್ತಾ ಇರುತ್ತೆ. ಅದು ಏನ್ ಚೆನ್ನಾಗಿದೆ ಅಂದ್ರೆ ಬಹುಶಃ ನೀವೇ ಕರೆಕ್ಟ್ ಹೇಳಿ ಮಾಡಿಸ್ದಂಗಿದೆ ಸರ್. ಅವರು ಡೈರೆಕ್ಟ್ರು ನಿಜವಾಗ್ಲೂ ನಿಮ್ಮನ್ನ ಸೆಲೆಕ್ಷನ್ ಮಾಡಿದ್ದು ರಿಯಲಿ ಗುಡ್ ಅಂತ, ವರ್ತ್ ಅಂತ ನನಗನ್ಸುತ್ತೆ.
ಎಸ್
ಸೊ ಈಗ Arasayyana Prema Prasanga ಅಂತ ಟೈಟ್ಲ್ ಇದೆ, ಈ ಶೂಟಿಂಗ್ ಪ್ರಸಂಗಗಳೆಲ್ಲ ಹೆಂಗಿತ್ತು ಅಂತ?
ಎಸ್ ಅಯ್ಯೋ ತುಂಬ ನನ್ನ ಪರ್ಸ್ನಲ್, ಯಾಕಂದರೆ ಟೀಮ್ ಕಟ್ಟಿದ್ದೀನಿ, ರಾಜೇಶ್ ಅವರು ಪ್ರೊಡ್ಯೂಸರು, ನಾನು ಲೀಡು, ದೀಪು ಡೈರೆಕ್ಟ್ರು.
ಹ್ಮ್
ಇವಾಗ ಎಂಟೈರ್ ಸಿನಿಮಾ ಜವಾಬ್ದಾರಿ ನನ್ನ ತಲೆ ಮೇಲಿದೆ. ಯಾಕಂದರೆ ರಾಜೇಶ್ ಅವ್ರು ಶೂಟಿಂಗ್ ಬರಲ್ಲ, ದುಡ್ಡು ಕೊಟ್ಟು ಕೂತ್ಬಿಡ್ತಾರೆ.
ಓಕೆ.
ನಾನೇ ಎಂಟೈರ್ ಪ್ರೊಡಕ್ಷನ್ ನೋಡ್ಕೋಬೇಕು, ಎಲ್ರದ್ದು ಪೇಮೆಂಟ್ ನೋಡ್ಕೋಬೇಕು, ಜೊತೆಗೆ ನಾನು ಆ್ಯಕ್ಟ್ ಮಾಡಬೇಕು.
ಹ್ಮ್ ಹಾಂ ಹೋ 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 ಸರಿ.
ಈ ಒಂದು ಎಂಟೈರ್ ಪ್ರೊಸೆಸ್ ಇದೆಯಲ್ಲ ಸರ್, ನಾನು ನಿಜವಾಗ್ಲೂ ನನ್ನ ಬದುಕಲ್ಲಿ ಇದು ವಂಡರ್ಫುಲ್ ಎಕ್ಸ್ಪೀರಿಯನ್ಸೇ.
ಓಕೆ,
ನಾನು ಇವಾಗ ಯಾವುದೇ ಸಿನಿಮಾ ಮಾಡೋಕ್ಕೆ ಹೋದರೂ ಯಾವುದು ಏನು ರೇಟ್ ಇದೆ ಅಂತ ನನಗೆ ಗೊತ್ತು.
ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಂ, ಎಲ್ಲಿ ಎಷ್ಟಾಗುತ್ತೆ, ಹೇಗಾಗುತ್ತೆ ಎಲ್ಲ ಗೊತ್ತು.
ಈ ಹೌದೌದೌದು, ಯಾವ ಕತೆಗೆ ಎಷ್ಟಾಗುತ್ತೆ ಅನ್ನೋದು ಗೊತ್ತು. ಆ ಒಂದು ಜಡ್ಜ್ಮೆಂಟ್ ಸಿಕ್ಬಿಟ್ಟಿದೆ.
ಓಕೆ ಓಕೆ.
ಈಗ ಈ ಕ್ಯಾಮ್ರಾ ರೆಂಟ್ ಎಷ್ಟಾಗುತ್ತೆ, ಈ ಓಲ್ಡ್ ಡೇಗೆ ಹೆಂಗಾಗುತ್ತೆ.
ಹಾಂ ಹಾಂ ಹಾಂ
ನನಗೊಂದು ಕಂಪ್ಲೀಟ್ ಮೊದಲು ನಾನು ಬೇರೆ ಸಿನಿಮಾಗೆ ಆ್ಯಕ್ಟ್ ಮಾಡ್ತಿದ್ದೆ, ಹೋಗ್ತಿದ್ದೆ, ಸಂಬಳ ಈ ಪೇಮೆಂಟ್ ಇಸ್ಕೊಳ್ತಿದ್ದೆ, ಅಷ್ಟೇ ಗೊತ್ತಿತ್ತು.
ಹಾಂ ಹಾಂ
ಯಾವ್ದ್ರಕ್ಕೆ ಎಷ್ಟೆಷ್ಟು ರೇಟ್ ಇದೆ ಅಂತ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಪ್ರತಿಯೊಂದು ನಾನು ನೋಡ್ತಿದ್ನಲ್ಲ, ಇದು ಒಂದು ಹೊಸತನ ಇತ್ತು.
ಹ್ಞೂ
ಬಟ್ ಸಿಕ್ಕಾಪಟ್ಟೆ Hard work.
ಓಕೆ. ಎಲ್ಲೆಲ್ಲ ಶೂಟಿಂಗ್ ಆಗಿದ್ದು ಸರ್?
ಇದು ಹಾಸನ ಹತ್ರ ಗೊರೂರು ಇದೆ ಸರ್.
ಹ್ಮ್ ಹ್ಮ್.
ಅದ್ರ ಸರೌಂಡಿಂಗು ಗೊರೂರು, ಕಟ್ಟಾಯ, ಮುಕುಂದೂರು ಈ ಭಾಗಗಳಲ್ಲಿ shoot.
ಹ್ಮ್. ಎಷ್ಟು ದಿನ ಆಯಿತು?
Total 35 days sir.
Okay okay.
35 ಡೇಸಲ್ಲಿ ಶೂಟ್ ಮುಗಿಸಿದ್ದೀವಿ.
ಹ್ಮ್.
ಒಂದೇ ಶೆಡ್ಯೂಲು, ನೋ ಬ್ರೇಕ್.
ಓಕೆ.
ಹಿಂಗೆ ಹೋದ್ವಿ, ಶೂಟಿಂಗ್ ಮುಗ್ಸ್ಕೊಂಡು ಬಂದ್ವಿ ಅಷ್ಟು.
ಬಂದ್ಬಿಟ್ರಿ, ಅಲ್ಲಿಗೆ ಮುಗೀತು.
ಅಲ್ಲಿ 35 ದಿನದ ಶೂಟ್ ಮಾಡಿದ್ವಿ.
ಓಕೆ.
ಅದಾದಮೇಲೆ ಪೋಸ್ಟ್ ಪ್ರೊಡಕ್ಷನ್ ಒಂದು ಸ್ವಲ್ಪ ಟೈಮ್ ತಗೊಳ್ತು. ಅಂದರೆ
ಒಂದೇ ಊರಲ್ಲಿ ನಡೆಯುವ ಕತೆನಾ ಇದು ಹೇಗೆ? ಹಾಂ ಹಾಂ ಹಾಂ.
ಎಸ್ ಸರ್, ಇಡೀ ಸಿನಿಮಾ ಒಂದೇ ಊರಲ್ಲಿ ನಡೆಯೋ ಕತೆ.
ಓಕೆ.
ನಾವು ಅದೇ ಬೇರೆ ಬೇರೆ ಅಂದರೆ ಒಂದೇ ಊರಲ್ಲಿ ನಮಗೆಲ್ಲನೂ ಸಿಕ್ಕಿರಲಿಲ್ಲ.
ಹ್ಮ್.
ಈಗ ಹೀರೋ ಮನೆ ಹಿಂಗಿರಬೇಕು, ಹೀರೋಯಿನ್ ಮನೆ ಹಿಂಗಿರಬೇಕು, ಒಬ್ಬ ಫೋಟೋಗ್ರಾಫರ್ ಮನೆ ಹಿಂಗಿರಬೇಕು, ಈ ಥರದ್ದೆಲ್ಲ ಇತ್ತಲ್ಲ.
ಓಕೆ.
ಸೊ ಅದು ಹಿಂಗಾಗಿ ಬೇರೆ ಬೇರೆ ಊರುಗಳಲ್ಲಿ ಮಾಡೋ ಒಂದು ಪ್ರಮೇಯ ಬಂತು.
ಹ್ಮ್ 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 ಹ್ಮ್.
ಆ ಒಂದು ಹೋಲ್ ಜರ್ನಿಲಿ ತುಂಬ ಫನ್ನಿ ಇನ್ಸಿಡೆಂಟ್ ಇದೆ ನಮ್ಮ ಶೂಟಿಂಗ್ ಪ್ರೋಸೆಸ್ಸಲ್ಲಿ.
ಹಾಂ. ಓಕೆ. ಎಸ್, ಹೇಳಿ ಸರ್ ದಯವಿಟ್ಟು.
<laughs> ನಾನು ಕ್ಯಾರೆಕ್ಟರ್ ಬಂದು ಈ ಸತ್ತು ಮನೆಗಳಲ್ಲಿ ಭಜನೆ ಮಾಡೋನು. ಆ್ಯಕ್ಚುಲಿ ನಾನು ಹೋಗಿ ಭಜನೆ ಹಾಡಾಡ್ಬೇಕಲ್ಲ, ನನಗೆ ಎಕ್ಸಾಂಪಲ್, ನಾನು ಹಾರ್ಮೋನಿಯಮ್ಮ ನುಡ್ಸೋಕೆ ಬರಲ್ಲ, ನಂದು ಮೋಟ್ ಬೆರಳು ಆ್ಯಕ್ಚುಲಿ.
ಹಾಂ ಹಾಂ ಹಾಂ.
ಇಲ್ಲಿ ಪುಟು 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 ಅಂತ ಓಡ್ತಿರುತ್ತೆ, ಅದಕ್ಕೊಂದು ರಿದಮ್ ಇರುತ್ತೆ, ಲಿರಿಕ್ಸ್ಗೆ, ಮ್ಯೂಸಿಕ್ಗೆ.
ಓಕೆ ಓಕೆ. ಹಾಂ.
ಅದು ತಾಳೆ ನನ್ಗೆ ಆಗೋದೇ ಇಲ್ಲ. ಯಾಕಂದರೆ ಇಲ್ಲಿ ಒತ್ತುತ್ತಾ ಇದ್ರೆ ಇದು ನಿಂತು ಬಿಡುತ್ತೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಹಾರ್ಮೋನಿಯಂ ಹಿಂಗೆ ಅಂತ ಇರಬೇಕು, ಇದು ಹಿಂಗೆ ಅಂತ ಇರಬೇಕು, ಅದು ಇಷ್ಟಾಗಲ ಗ್ಯಾಪ್ ಇರುತ್ತೆ ಗೊತ್ತಾ ಸರ್, ಕೈ ಇಲ್ಲಿಗೆ ಹೋಗೋದೇ ಇಲ್ಲ, ಈ ತುದಿಗೆ ನಿಂತ್ಕೊಳ್ಳುತ್ತದೆ, ಈ ಬೆರಳಲ್ಲಿ ಹಿಂಗೆ ಅನ್ಬೇಕು ಅಷ್ಟೇನೆ.
ಓಕೆ. ಹೋಗೋದಿಲ್ಲ. ಹಾಂ. ಕರೆಕ್ಟ್.
ಆ ಒಂದು ಇನ್ಸಿಡೆಂಟ್ ಆಗಿರ್ಬೋದು. ಆಮೇಲೆ ನಾವು ಸತ್ ಮನೇಲಿ ಒಬ್ಬನ ಮಲಗಿಸಿರ್ತೀವಿ ಗೊತ್ತಾ, ಅವ್ನಿಗೆ ಎಣ್ಣೆ ಕೊಡಿಸಿದ್ರೆ ಮಾತ್ರ ಮಲಗೋದು, ಇಲ್ಲಾಂದ್ರೆ ಎದ್ದು ಕೂತ್ ಬಿಡ್ತಾನೆ ಅವನು.
ಹಾಂ ಹಾಂ ಹಾಂ. ಓಕೆ.
ಒಂದು ಸಿನಿಮಾದಲ್ಲಿ ಒಂದು ಸಿಂಗಲ್ ಶಾಟ್ ಇದೆ, ಅದು ಹತ್ತತ್ರ 1.5 ನಿಮಿಷ 2 ನಿಮಿಷ ಬರುತ್ತೆ.
ಹಾಂ ಹಾಂ.
ಸಿನಿಮಾ ಓಪನಿಂಗ್ ಶಾಟೇ ಅದು, ಓಕೆನಾ.
ಓಕೆ.
ಅವ್ನು ಮಲಗಿಸಿರ್ತೀವಿ, ಈ ಶಾಟ್ ಹಿಂಗೆ ಹೋಗಿ ಅವ್ನಿಗೆ ಬರೋಷ್ಟರಲ್ಲಿ ಒಂದು ಕೆಮ್ಮೋನು, ಇಲ್ಲಾಂದ್ರೆ ಎದ್ದು ಕೂತ್ಬಿಡೋನು.
ಓಕೆ.
ಡೈರೆಕ್ಟ್ರ್ ತಲೆ ಕೆಟ್ಟೋಗ್ಬಿಡೋದು.
ಹಾಂ
ಅಲ್ಲಿ ಆಲ್ರೆಡಿ ಎಣ್ಣೆ ತರಿಸಿಟ್ಟಿದ್ವಿ, ಇನ್ನೊಂದು 90 ಕೊಡ್ರು ಅಂತ.
ಹಾಂ.
ಆ ಒಂದು 90 ಹೊಡೆದ ತಕ್ಷಣ ಮಲ್ಬಿಡೋನು.
ಓಕೆ. ಹಾಂ.
ಅದು ಸೋಲೋ ಶಾರ್ಟ್ ಆಗಿರೋದ್ರಿಂದ ಒಂದು ಟೆಕ್ನಿಕಲ್ ಇಶ್ಯೂ ಆಗೋದು, ಇಲ್ಲಾಂದ್ರೆ ಒಂದಿಷ್ಟು ಆರ್ಟಿಸ್ಟ್ಗಳ ತೊಂದರೆ ಆಗೋದು, ಕೊನೆಗೆ ಏನೂ ಆಗಲಿ ಅಂದರೆ ಇವನ್ ತೊಂದರೆ ಆಗೋದು.
ಓ ಮೈ ಗಾಡ್. ಹಾಂ.
ಆ ಒಂದು ಶಾರ್ಟ್ ತೆಗಿಯೋಕ್ಕೆ ಹೌದೌದೌದು.
ಒಂದು ಉಸಿರಾಟ ಬಂದ್ರೂ ಪ್ರಾಬ್ಲಮ್ಮೇ ಅದು. ಹಾಂ, ಓಕೆ.
ಯಾಕೆಂದರೆ ಆ ಲಾಸ್ಟ್ ಶಾಟ್ ಆ ಬಾಡಿ ಮೇಲೆ ಹಿಂಗೆ ಹೋಗಿ ಅವ್ನ ಫೇಸ್ ದಾಟ್ಕೊಂಡು ಬೇರೆ ಕಡೆ ಹೋಗುತ್ತೆ.
ಹೌದು, ಕರೆಕ್ಟು. ಹಾಂ.
ಸೊ ಏನೋ ಒಂದು ಪ್ರಾಬ್ಲಮ್ ಮಾಡೋನು ಅವನು. ಆ ಶಾರ್ಟ್ ಮುಗಿಯೋಷ್ಟರಲ್ಲಿ ಅವನು 2.5 ಕ್ವಾರ್ಟರ್ ಕುಡ್ದಿದ್ದ.
ಓಕೆ, ನೋಡಿ.
2.5 ಕ್ವಾರ್ಟರ್ ಕುಡಿಸಿದ್ವಿ.
ಹಾಂ ಹಾಂ ಹಾಂ.
ಇದು ಒಂದು ಇನ್ಸಿಡೆಂಟ್ ಆಯಿತು.
ಓಕೆ.
ಅದಾದಮೇಲೆ ನನಗೆ ಫಸ್ಟ್ ಆಫ್ ಆಲ್ ಡ್ಯಾನ್ಸ್ ಬರಲ್ಲ, ಡ್ಯಾನ್ಸ್ ರಿದಮ್ ಇಲ್ಲ, ಎಂಥದ್ದು ಇಲ್ಲ.
ಹಾಂ. ಹ್ಞೂ
ನಮ್ಮ ಕೊರಿಯೋಗ್ರಫರು ರವಿ ಅಂತ ಇದ್ದರು. ನಮ್ಮ ಡೈರೆಕ್ಟರ್ ಹೆಂಗಂದರೆ, ಇದು ಕೊರಿಯೋಗ್ರಫ್ ಥರ ಇರಬಾರ್ದು ಸರ್, ಒಂಚೂರು ರಿಯಲಿಸ್ಟಿಕ್ ಆಗಿರಲಿ ಆ ಥರ. ಇವರು ಸಾಂಗ್ ಸ್ಟಾರ್ಟ್ ಆಗ್ತಾಗ ಹಿಂಗೆ ಮ್ಯೂಸಿಕ್ ಹಾಕ್ತಾರೆ, 8 7 4 6 ಅಂತ ಏನೋ ಮಾಸ್ಟರ್ಸ್ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ. ಹಾಂ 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 ಹಾಂ
ನನಗೆ ಹೊಸ್ದು ಅದು, ನಂಗೆ ಗೊತ್ತಿಲ್ಲ. ಅದು ಮಾಸ್ಟರ್ ಏನೇನೋ ಹೇಳ್ಕೊಡ್ತಾರೆ, ಅದು ಆಗ್ತಾಯಿಲ್ಲ, ಸ್ಟೆಪ್ಪು ಬರ್ತಾಯಿಲ್ಲ.
ಹಾಂ
ಮಾರನೇ ಆವತ್ತು ಶೆಡ್ಯೂಲು ಅಂದರೆ ಪ್ಯಾಕಪ್ ಮಾಡಿ ನೈಟ್ ಹೋಟ್ಲಿಗೆ ಕರ್ಕೊಂಡೋಗಿ
ಹಾಂ ಹಾಂ.
ಡೈರೆಕ್ಟ್ರು, DOP, choreographer, art director 4 ಜನ ಒಂದು ರೂಮಲ್ಲಿ ಕೂತಿದ್ರು.
ಹಾಂ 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 ಹಾಂ
ಆಮೇಲೆ ನನ್ನ ಕರೆದ್ರು, ಬನ್ನಿ ಸರ್ ಕೂತ್ಕೊಳ್ಳಿ ಅಂತ. ಸರ್ ಒಂದು ಪೆಗ್ ಹಾಕಿ ಸರ್, ಎಲ್ಲ ಟೈಮಲ್ಲಿ ಒಂದು ಪೆಗ್ ಹಾಕಿ ಸರ್. ಏ ಸರ್ ಬೇಡ ಸರ್, ಬೆಳಗ್ಗೆ ಶೂಟಿಂಗ್ ಇದೆ ಸರ್, ಮತ್ತು ಸಮಸ್ಯೆ ಆಗೋದು ಬೇಡ ಸರ್.
ಹಾಂ
ಏನಾಗಲ್ಲ ತೊಗೊಳ್ಳಿ ಸರ್ ಕುಡೀರಿ.
ಹಾಂ ಹಾಂ
ಒಂದು ಪೆಗ್ ಹೊಡೆದೆ. ಈಗ ಸಮಾಧಾನ ಆದ್ರೆ ಸರ್ ಕೂಲ್, ಏನು ತಲೆ ಕೆಡಿಸ್ಬೇಡ, ಆರಾಮಾಗಿ ಕುಡೀರಿ ಹಂಗೆ.
ಹಾಂ
2 ಪೆಗ್ ಹೊಡ್ಸಿದ್ರು, ಹಂಗೆ ಕ್ಯಾಶುವಲಾಗಿ ಮಾತಾಡ್ತೀವಿ. 2 ಪೆಗ್ ಹೊಡೆದೆ.
ಹಾಂ
ಹೊಡೆದಾದ್ಮೇಲೆ ಹಾಂ ಸರಿ ಸರ್ ಬನ್ನಿ ಸರ್ ಅಂತೇಳಿ ಹಂಗೆ ನಿಲ್ಸಿದ್ರು. ಆಡಿಷನ್ ತೊಗೊಳ್ಳೋ ಥರ ಅಲ್ಲಿ ನಿಲ್ಸಿದ್ರು.
ಹಾಂ ಹಾಂ
ಮ್ಯೂಸಿಕ್ ಪ್ಲೇ ಮಾಡಿ, ಸರ್ ನಿಮ್ಗೆ ಹೆಂಗೆ ಬರ್ತಾ ಆ ಸ್ಟೆಪ್ ಮಾಡಿ ಸರ್ ಅಂತ.
ಹಾಂ
ಏನು ಸರ್ ನೀವು ಕುಡಿಸ್ಬಿಟ್ರು ಮಜಾ ತೊಗೊಳ್ತಿದ್ರೆ ಏನು ನನ್ನ ಡ್ಯಾನ್ಸ್ ಮಾಡಿಸ್ತಾ ಇದ್ರಲ್ಲ ಅಂತ. ಇಲ್ಲ ಸರ್ ನೀವು ಹೇಳ್ತೀವಿ ಆ ಮ್ಯೂಸಿಕ್ಕಿಗೆ ತಕ್ಕಂತೆ ನೀವು ಸ್ಟೆಪ್ ಹಾಕಿ ಅಂತ.
ಹಾಂ
ನೀವು ಯಾಕೋ ನಾನು ಬಕ್ರ ಮಾಡ್ತಾ ಇದ್ದೀರಾ ಅಂತ ನಾನು, ಇಲ್ಲ ಸರ್ ನಾನು ಹೇಳ್ತೀನಿ ಸರ್ ಅಂತ ಕೊರಿಯೋಗ್ರಫರು. ಸರಿ ಆಯಿತು, ಆ ಮ್ಯೂಸಿಕ್ಕಿಗೆ ನಾನು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ
ಒಂದೊಂದು ಸ್ಟೆಪ್ಪು ಒಂದೊಂದು ಥರ ಬರೋದು ಆಯಿತಾ.
ಓಕೆ.
ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ರು.
ಹಾಂ
ಎಲ್ಲ ರೆಕಾರ್ಡ್ ಮಾಡ್ಕೊಂಡು ನೋಡಿದ್ರು, ಈ ಸ್ಟೆಪ್ ಚೆನ್ನಾಗಿದೆ, ಇದನ್ನ ಬೆಳಿಗ್ಗೆ ಶೂಟಿಂಗ್ ಮಾಡೋದು.
ಓಕೆ. ಓ ಹಂಗೆ. ಓಕೆ.
ರಾತ್ರಿ ಕೂಡಿಸಿ ಪ್ರಾಕ್ಟೀಸ್ ಮಾಡಿ ಬೆಳಿಗ್ಗೆ ಹೋಗಿ ಶೂಟಿಂಗ್ ಮಾಡೋರು.
ವಾ.
ಈ ಒಂದು ಪ್ರೋಸೆಸ್ 2-3 ದಿನ ನಡೀತು.
ನಿಜವಾಗ್ಲೂ ಈ ಸಿನಿಮಾ ನೋಡ್ಲೇಬೇಕು ಅಂತ ಅನ್ಸುತ್ತೆ ಸರ್.
ಎಸ್
ಅಂದ್ರೆ ಈಗ Arasayyana Prema Prasanga ಅಂತ ಹೇಳಿದ್ರೆ ನಮ್ಗೆ ಹಳೇ ಪುಸ್ತಕಗಳನ್ನು ಓದಿದ್ದು ಎಲ್ಲೋ ಈ ತರದ ಟೈಟಲ್ಗಳು, ಆ ಟೈಟ್ಲು ಹಂಗೆ ಇದೆ, ನೀವು ಕೊಟ್ಟಿರೋದು ಕೂಡ ಯಾವುದೋ ಪುಸ್ತಕದ ಟೈಟ್ಲ್ಗಳ ತರನೇ ಇದೆ ಅದು.
ಎಸ್ ಎಸ್ ಹೌದೌದು ಹೌದು. ಆಮೇಲೆ ನಮ್ಮ ಸೀನಿಯರ್ಸ್ಗಳು ಲೆಜೆಂಡ್ರಿ ಸಿನಿಮಾಗಳು ಮಾಡಿದ್ರು.
ಹಾ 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 ಕರೆಕ್ಟ್, ಹೌದು, ಸಿನಿಮಾಗಳನ್ನು ಮಾಡಿ.
ಯಾವುದು ಪರಸಂಗದ ಗೆಂಡೆ ತಿಮ್ಮ, ಈ ಥರದ್ದು ಬೇರೆ ಬೇರೆ ಸಿನಿಮಾಗಳೆಲ್ಲ ಬಂದಿದೆ. ಸೊ ಆ ಸಿನಿಮಾಗೆ ಈ ನಿಮ್ದು ಆ ಥರ.
ಹಾ ಹಾ ಬಹುಶಃ ಒಂದು ಪುಸ್ತಕ ಓದಿ ಸಿನಿಮಾ ನೋಡಿದಾಗ, ಈಗ ಪುಸ್ತಕ ಓದುವಾಗ ನಾವು ಒಂದು ಕಲ್ಪನೆಯಲ್ಲಿ ಇರ್ತೀವಲ್ಲ, ಅದೇ ಥರ ಬರಬಹುದೇನೋ ಅನ್ನುವಂಥ ಒಂದು ಥಾಟ್ ಇದೆ ಸರ್ ನಮಗೆ.
ಎಸ್ ಎಸ್
ಈಗ ಯಾವಾಗ ರಿಲೀಸ್ಗೆ ಪ್ಲಾನ್ ಆಗ್ತಿದೆ?
ಸರ್, ಇದೇ ಸೆಪ್ಟೆಂಬರ್ 19ಕ್ಕೆ ಎಂಟೈರ್ Karnataka ರಿಲೀಸ್ ಆಗ್ತಾ ಇದೆ, 19ನೇ ತಾರೀಕು.
ಓಕೆ. ಹ್ಮ್
ಆಡಿಯನ್ಸ್ಗೆ ನಾನು ಕೇಳ್ಕೊಳ್ಳೋದು ಒಂದೇ,
ಹ್ಮ್
ಒಂದು ಹೊಸಬ್ರ ತಂಡ, ಒಂದು ಹೊಸ ಕತೆ ಜೊತೆಗೆ ನಿಮ್ಮನ್ನ ಒಂದು ಡಬಲ್ ಮೀನಿಂಗ್ ಇಲ್ಲದೆ ಕಂಪ್ಲೀಟ್ಲಿ ಫ್ಯಾಮಿಲಿ ಕೂತು ನೋಡುವಂಥ ಹಾಸ್ಯಭರಿತ ಚಿತ್ರ Arasayyana Prema Prasanga ಸೆಪ್ಟೆಂಬರ್ 19ಕ್ಕೆ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಿಮ್ಮ ನಿರೀಕ್ಷೆನ ಕುಗ್ಸಲ್ಲ. ಎಲ್ಲರೂ ನಕ್ಕು ನಲಿಯುವಂಥ ಚಿತ್ರ Arasayyana Prema Prasanga ಸೆಪ್ಟೆಂಬರ್ 19ಕ್ಕೆ ಬರ್ತಾ ಇದೆ.
ಎಸ್, ಖಂಡಿತ. ನೋಡಿ ವೀಕ್ಷಕರೇ, ಸೊ ನಾವು Arasayyana Prema Prasanga ಸಿನಿಮಾ ಬಗ್ಗೆ ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮಗೊಂದು ನಿರೀಕ್ಷೆ ಇದೆ ಈ ಸಿನಿಮಾದ ಮೇಲೆ. ಸೊ ಸುಮ್ಮನೆ ಏನೇನೋ ಇದ್ದಿದ್ರೆ ನಾವು ಕೂಡ ಇಷ್ಟು ಮಾತಾಡುವ ಲೆವೆಲ್ಗೂ ಕೂಡ ಹೋಗ್ತಿರ್ಲಿಲ್ಲ. ನನಗಂತೂ ಒಂದು ನಿರೀಕ್ಷೆ ಇದೆ, ಅದು ಹುಸಿ ಆಗೋದು ನಮಗೆ ಅದು ಖಂಡಿತವಾಗಿಯೂ ನಾವದು ತೆರೆ ಮೇಲೆ ನೋಡಬೇಕು, ಜೊತೆಗೆ ಆ ಜನ ಬಂದು ಅದನ್ನ ಅಪ್ಕೊಳ್ಳೋದನ್ನ ನೋಡಬೇಕು ಅನ್ನುವಂಥ ಕಾತರಿಕೆ ಕೂಡ ಇದೆ.
ಎಸ್, ಇಲ್ಲ,
ಹಾಗಾಗಿ ನಮ್ಮೆಲ್ಲ ವೀಕ್ಷಕರಿಗೆ ನಾವು ಹೇಳೋದು, ಈ ಸಿನಿಮಾವನ್ನ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅಲ್ಲೆಲ್ಲೋ ಬರುತ್ತೆ, ಬಂದಾಗ ನೋಡೋಣ, ಇದು ಬೇಡ.
ಹೌದು,
ಸೊ ಒಂದ್ಸಲ ಥಿಯೇಟ್ರಿಗೆ ಬಂದು ಇವರ ಟೀಮ್ನ ಬೆನ್ ತಟ್ಟಿದ್ರೆ ಬಹುಶಃ ಎಲ್ರಿಗೂ ಕೂಡ ಮತ್ತೊಂದಿಷ್ಟು ಸಿನಿಮಾಗಳನ್ನ ಮಾಡೋದಕ್ಕೆ ಒಂದು ಹುರಿದುಂಬಿಸ್ದಂಗೆ ಆಗುತ್ತೆ ಅಂತ ನಾನು ಅನ್ಕೊಂತೀನಿ ಸರ್.
ಹೌದು ಹೌದು.
ಸರ್, ಈಗ ಒಂದು 10 ಪ್ರಶ್ನೆ ಇದೆ ನನ್ನ ಹತ್ರ, ಒಂದೊಂದು ನಿಮಿಷ ಆನ್ಸರ್ ಬೇಕು.
ಹಾಂ. ಹ್ಞೂ.
ಸೊ ನೀವು ಅದನ್ನ ಫನ್ನಿ ಆಗಾದರೂ ಕೊಟ್ಟರು ಪರವಾಗಿಲ್ಲ, ಅಥವಾ ಸೀರಿಯಸ್ ಆಗಿ ಆನ್ಸರ್ ಮಾಡಿದ್ರು ಪರವಾಗಿಲ್ಲ.